Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಸೂಪರಾಗಿದ್ದೀವಿ. ಇವತ್ತು ಈವ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿ, ಈವ್ನಿಂಗು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಏನೇನಾಗುತ್ತೆ ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ welcome Ramya Mandya Hudugi channel. Okay friends, ಇವಾಗ ಸ್ವಲ್ಪ ಹೀರೆಕಾಯಿ ಐತೆ, ಹೀರೆಕಾಯಿ ಹಾಕ್ಬಿಟ್ಟು ಉಪ್ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಉಪ್ಸಾರು ಮಾಡೋದನ್ನ ಹಾಗೆ ವಿಡಿಯೋ ಮಾಡಿಕೊಂಡು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ. ಹಾಯ್ ಹರ್ಷದ,
ಆಯ್.
ಏನು ಇವಾಗ ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ರೆಡಿಯಾಗಿದ್ದಾಳೆ.
ಯಾ.
ಬೆಳಗ್ಗೆ ಬೇಗ ಅಂದರೆ ಎದ್ದು ಸ್ನಾನ ಮಾಡಿ ರೆಡಿ ಆಗೋಷ್ಟೊತ್ತಿಗೆ ಅವಳದು ತಲೆ ಒಣಗಲ್ಲ, ಅದಕ್ಕೆ ಇವಾಗಲೇ ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದಾಳೆ. ಸ್ಕೂಲ್ಗೆ ಹೋಗಿ ಬಂದ್ಯಾ?
ಯಾ.
ಹೇಗಿತ್ತು ಸ್ಕೂಲ್?
ನಾವು ಆಲೆ 12:30ಗೆ ಬಂದು.
12:30ಗೆ ಬಂದು ಏನು ಮಾಡ್ತಾಯಿದ್ರಿ?
ಏನು ಕೊಟ್ಟಿರ್ಲಿಲ್ಲ, ಹೋಮ್ವರ್ಕ್ ಏನು ಕೊಟ್ಟಿರ್ಲಿಲ್ಲ, ಆಟ ಆಡ್ತಿದ್ದು.
ಹೋಮ್ವರ್ಕ್ ಏನು ಕೊಟ್ಟಿರಲಿಲ್ಲ? ಆಟ ಆಡ್ತಿದ್ರಿ.
ಯಾ.
ಓಕೆ ಫ್ರೆಂಡ್ಸ್, ಬನ್ನಿ ವಿಡಿಯೋ ಹೇಗಾಗುತ್ತೋ ನೋಡೋಣ. ಹಾಯ್ ಗುಂಡ, ಹಾಯ್.
ಹಾಯ್.
ಸ್ಕೂಲ್ಗೆ ಹೋಗಿದ್ದಾ?
ಹ್ಞೂ.
ಯಾವ ಸ್ಕೂಲ್ಗೆ ಹೋಗ್ತಾ ಇದೀಯಾ?
ನೀಲ್ಬಾಬು ಹೈಸ್ಕೂಲ್.
ಹಾಂ, ನ್ಯೂ ಬೋರ್ಡ್ವಿನ್ ಹೈಸ್ಕೂಲಾ?
ನೀಲ್ಬಾಬು ಹೈಸ್ಕೂಲ್. ಹ್ಞೂ.
ಯಾವ ಸ್ಟ್ಯಾಂಡರ್ಡು?
LKG.
LKG.
ಹ್ಞೂ.
ಸ್ಕೂಲಿಂದ ಎಷ್ಟು ಗಂಟೆಗೆ ಬಂದೆ?
10:30.
8 ಗಂಟೆ.
8 ಗಂಟೆಗೆ ಬಂದ?
ಏ, ಎಷ್ಟು ಗಂಟೆಗೆ ಬಂದಮ್ಮ?
10:30 ಕಣೇ.
10:30 ಬಿಡೋದು ನೀನು.
10:30ಗೆ ಬಂದ. ಏನು ಹೇಳ್ಕೊಟ್ರು ಮ್ಯಾಮ್ ಇವತ್ತು?
ಡ್ಯಾನ್ಸು.
ಡ್ಯಾನ್ಸ್ ಹೇಳ್ಕೊಟ್ರಾ?
ಹ್ಞೂ.
ಏನು ಡ್ಯಾನ್ಸ್ ಹೇಳ್ಕೊಟ್ರು
ದಾರ ಲಕ್ಕಮ್ಮ.
ನೋಡೋಣ, ಮಾಡಿ ಹೆಂಗೆ ಮಾಡ್ತೀಯಾ? ರಾ ರಾ ರಕ್ಕಮ್ಮ. ಏನಕ್ಕೆ ಹೇಳ್ಕೊಟ್ಟಿರೋ ಡ್ಯಾನ್ಸ್ ಇವತ್ತು?
ನಾಲ್ಕು
ನಾಳೆ welcome party ಐತೆ, ಅದಕ್ಕೆ ಡ್ಯಾನ್ಸ್ ಹೇಳ್ಕೊಟ್ಟವ್ರಲ್ವಾ? ನಿಮ್ಮ ಮ್ಯಾಮ್ ಹೆಸ್ರೇನು?
ಜ್ಯೋತಿನೇ.
ಜ್ಯೋತಿ ಮ್ಯಾಮ್. ನೂತನ ಬಾರೆ ನೂತು,
ಹಾಂ. ಬರೇ.
ಬಾ ಈ ಕಡೆ.
ನಿನ್ ತಲೆ ಚೆನ್ನಾಗದೆ.
ಹಾಯ್, ಏನು ಸಮಾಚಾರ?
ಹಾಯ್. ಏನಿಲ್ಲ.
ಏನು ತುಂಬ ದಿನ ಆಯಿತು ವೀಡಿಯೋಗೆ ಬಂದೇ ಇರಲಿಲ್ವಲ್ಲ, ಯಾಕೆ ವೀಡಿಯೋ ಮಾಡ್ತಿರ್ಲಿಲ್ಲ?
ಹ್ಞೂ.
ನೀನೇ ಮಾಡಿಲ್ಲ ಮಮ್ಮಿ, ಅದಕ್ಕೆ ನಾವು ಬಂದಿಲ್ಲ ಅನ್ನು
ಈಗ ಅದೇ ಹೇಳ್ಬಿಟ್ಟು ಅವಳು.
ಅಲ್ವಾ? ಹೋಗಿದ್ದ ಸ್ಕೂಲ್ಗೆ?
ಹ್ಞೂ.
ನಿಮ್ಮ ಮ್ಯಾಮ್ ಏನು ಹೇಳ್ಕೊಟ್ರು?
ಡ್ಯಾನ್ಸು.
ಡ್ಯಾನ್ಸ್ ಇಬ್ರಿಗೂ ಡ್ಯಾನ್ಸೇ ಹೇಳ್ಕೊಟ್ರಾ?
ಏನು ಹೇಳ್ಕೊಡ್ಲಿಲ್ವಾ?
ನಿಮ್ಮ ಮ್ಯಾಮ್ ಹೆಸ್ರೇನು?
ಸರಸ್ವತಿ ಮ್ಯಾಮ್.
ಸರಸ್ವತಿ ಮ್ಯಾಮ್.
ಏ ಶಬಾನ ಮ್ಯಾಮ್ ತಾನೆ?
ಆಮೇಲೆ ಇನ್ನೇನು ಸಮಾಚಾರ? ಏನು ಟಿಫನ್ ತಿಂದೆ ಬೆಳಗ್ಗೆ?
ಏನೂ ಇಲ್ಲ.
ಯಾಕೇನು ತಿಂದಿಲ್ಲ?
ಹಾಲು ಕುಡ್ಬಿಟ್ಟು ಹೋಗಿದೆ.
ಹಾಲು ಕುಡಿದ್ಬಿಟ್ಟು ಹೋಗಿದ್ದ. ಬಾರೆ ಏನು ಗುಂಡು. ಏ ನಿಮ್ಮ ಗುಂಡು ಹೆಸ್ರೇನು?
ಬಬಿತಾ.
ಭವಿತಾ. ಬಾ ಭವಿತನ್ ಪಕ್ಕ. ಇಬ್ರು ಸೇಮ್ ಇದ್ದೀರಲ್ಲ, ನೀವಿಬ್ರು ಟ್ವಿನ್ಸಾ?
ಇಲ್ಲ.
ಇಲ್ಲ.
ಟ್ವಿನ್ಸ್ ಅಲ್ವಾ? ಇಬ್ರಿಗೂ ಎಷ್ಟು ವರ್ಷ ಡಿಫ್ರೆನ್ಸು?
ನನಗೆ ಈ 7.
ಹ್ಞೂ, ಅವಳಿಗೆ 6. ಇಬ್ಬರಿಗೂ 1.5 ಇಯರ್ಸ್ ಡಿಫ್ರೆನ್ಸ್ ಆಯ್ತು ಅಷ್ಟೇ ಅಲ್ವೇನೆ ಗುಂಡು? ಅವಳು ಭವಿತಾ, ಇವಳು ನೂತನ.
ತಗ್ಗಿ.
ಓಕೆ, ಬಾಯ್ ಎಲ್ರಿಗೂ, ಫ್ರೆಂಡ್ಸ್ಗೆಲ್ಲ ಬಾಯ್.
ಬಾಯ್.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ,
ಆಯ್ತಾ ಮಮ್ಮಿ?
ಆಯಿತಾ? ಹೋಗಿ ಆಟ ಆಡ್ಕೊಳ್ಳಿ. ಫ್ರೆಂಡ್ಸ್, ಮತ್ತು ಇವಾಗ ಹೀರೆಕಾಯಿ ಇತ್ತು, ಆವಾಗಲೇ ಹೇಳ್ದಾಗೆ ಹೀರೆಕಾಯಿ ಹಾಕ್ಬಿಟ್ಟು ಉಪ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಉಪ್ಸಾರು ಮಾಡೋದಕ್ಕೋಸ್ಕರ ಹೀರೆಕಾಯಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಿನ್ನೆನೂ ಕೂಡ ನಾನು ಹೀರೆಕಾಯಿ ಅರ್ಧ kg ತೊಗೊಂಡು ಬಂದಿದ್ದೆ. ಒಂದು 1/4 kg ಹಾಕಿ ನಿನ್ನೆ ನಮ್ಮ ಕಡೆ ಅದನ್ನು ಹುರ್ದೆಸ್ರು ಅಂತ ಹೇಳ್ತೀವಿ, ಹೀರೆಕಾಯಿ ಹುರ್ದೆಸ್ರು ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ನಾನು ಸ್ವಲ್ಪ ಸ್ವಲ್ಪನೇ ಮಾಡ್ತೀನಿ ಸಾಂಬಾರುಗಳು, ಯಾಕಂದರೆ ನೈಟ್ ಹೊತ್ತು ಬಿಸಿ ಸಾಂಬಾರು ಇರಲೇಬೇಕು. ಸುಮ್ಮನೆ ಅದು ಯಾಕೆ ಉಳಿಸ್ಕೊಂಡು ಇನ್ನು ಒಂದು ದಿನದ ಇನ್ನೊಂದು ದಿನಕ್ಕೆ ತಿನ್ನೋದೇಕಲ್ವಾ, ಬೇಕು ಅಂದಾಗ ಬಿಸಿ ಬಿಸಿದು ಅಲ್ಲೇ ಮಾಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಸ್ವಲ್ಪನೇ ಸಾಂಬಾರುಗಳು ಮಾಡ್ತೀನಿ. ನಿನ್ನೆ ಸಾಂಬಾರು ನೆನ್ನೆಗೆ ಖಾಲಿಯಾಗಿತ್ತು, ಇವಾಗ ಅದಕ್ಕೆ ಉಪ್ಸಾರು ಮಾಡೋಣ ಅಂತ. ನಮಗೆ ವಾರದಲ್ಲಿ 2 ದಿವಸನಾದರೂ ನಮಗೆ ಉಪ್ಸಾರು ತಿನ್ನಲೇಬೇಕು, ಯಾಕೆಂದರೆ ಉಪ್ಸಾರು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾವುದೇ ಮಸಾಲ ಇರೋದಿಲ್ಲ, ಮತ್ತು ಜೀರಿಗೆ ಮೆಣಸು ಎಲ್ಲ ಹಾಕೋದ್ರಿಂದ ನಮಗೆ ಡೈಜೆಸ್ಟನ್ನು ಕೂಡ ತುಂಬ ಚೆನ್ನಾಗಾಗುತ್ತೆ. ನಮ್ಮ ಮಂಡ್ಯ ಕಡೆ ಅಂತೂ, ಮಂಡ್ಯ ಏನು ಆಲ್ಮೋಸ್ಟು ಈಗ ನಮ್ಮ ಹಳ್ಳಿಗಳ ಕಡೆ ಉಪ್ಸಾರು ಅಂದರೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅವ್ರಿಗೆ ಯಾವುದೇ ಚಿಕನ್ ಮಟನ್ ಕೊಟ್ಟರು ಕೂಡ ಅವ್ರಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಅವರಿಗೆ ಬೇಕಾದರೆ ಉಪ್ಸಾರಲ್ಲಿ ಮುದ್ದೆ ಮಾಡಿ ಕೊಟ್ಬಿಡಿ, ಆರಾಮಾಗಿ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಆದರೆ ಚಿಕನ್ ಮಟನಲ್ಲೂ ಕೂಡ ಅಷ್ಟು ಹೊಟ್ಟೆ ತುಂಬ ಅವರು ಊಟ ಮಾಡೋದಿಲ್ಲ. ಅದಕ್ಕೋಸ್ಕರ ನಮಗೂ ನಮ್ಮ ಮನೇಲೂ ಅಷ್ಟೇ ಉಪ್ಸಾರು ಮಕ್ಕಳಿಗೂ ಇಷ್ಟ, ನಮ್ಮ ಮನೆಯವರಿಗೂ ಇಷ್ಟ, ಎಲ್ರಿಗೂ ಕೂಡ ಉಪ್ಸಾರು ತುಂಬಾ ಇಷ್ಟ. ನಾನೀಗ ಸ್ವಲ್ಪ ತೊಗರಿಬೇಳೆ ಜೊತೆಗೆ ಹೆಸ್ರು ಬೇಳೆನೂ ಕೂಡ ಹೆಸ್ರು ಕಾಳು ಹಾಕ್ಕೊತಾ ಇದ್ದೀನಿ. ಹೆಸ್ರು ಕಾಳು ತುಂಬ ತಂಪು ಅದು, ಅದಕ್ಕೋಸ್ಕರ ಏನು ಮಾಡ್ತೀನಿ, ಬೇಳೆ ಜೊತೆ ಸ್ವಲ್ಪ ಹೆಸ್ರು ಕಾಳು ಹಾಕ್ಕೊಂಡು ಒಂದೆರಡು ಟೊಮೆಟೊ ಹಾಕ್ಕೊಂಡು ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಇದನ್ನು ಕೂಗಿಸ್ಕೊತೀನಿ. ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಒಂದು ವಿಷಲ್ ಕೂಗಿಸ್ಕೊಂಡು ಮತ್ತು ನಾವು ಅದನ್ನು ಪೂರ್ತಿ ವಿಷಲ್ ಹೋಗೋವರೆಗೂ ಬಿಡಬಾರ್ದು, ವಿಷಲ್ ಬಿಟ್ಬಿಡಬೇಕು. ನಾನು ಮುಂದೆ ಹೇಳ್ತೀನಿ ಅದನ್ನು. ಆಗಲೇ ಹೇಳ್ದಾಗೆ ಹೇಳ್ತಾ ಇದ್ನಲ್ಲ, ಹಳ್ಳಿಯವರಿಗೆ ತುಂಬಾ ಉಪ್ಸಾರು ಇಷ್ಟ, ನಮಗೂ ಕೂಡ ತುಂಬಾ ಉಪ್ಸಾರು ಇಷ್ಟ. ನಮಗೆ ಯಾವುದೇ ನಾನ್ ವೆಜ್ ತಿಂದರೂ ಕೂಡ ನಮಗೆ ಉಪ್ಸಾರಲ್ಲಿ ತಿಂದರೆ ತುಂಬಾ ಖುಷಿಯಾಗುತ್ತೆ, ಮತ್ತು ತುಂಬ ಹೊಟ್ಟೆ ತುಂಬ ಊಟ ಮಾಡ್ತೀವಿ ನಾವು. ಅದಕ್ಕೋಸ್ಕರ ವಾರದಲ್ಲಿ 2 ದಿವಸನಾದರೂ ನಾನು ಉಪ್ಸಾರನ್ನ ಮಾಡೇ ಮಾಡ್ತೀನಿ. ಇದು ಖಾರ ಮಾಡಿಟ್ಕೊಂಡ್ಬಿಟ್ರೆ ನಾವು ಖಾರನ ಸಪ್ರೇಟ್ ಮಾಡಿಟ್ಕೊತೀವಿ, ಖಾರ ನಾವು ಕಲಸೋದಿಲ್ಲ. ಖಾರ ಮಾಡಿಟ್ಕೊಂತು ಅಂದರೆ ನೋಡಿ, ನಾನು ಸೈಡಲ್ಲಿ ಇವಾಗ ನಾನು ವಿಷಲ್ ಬಿಡೋದಕ್ಕೂ ಒಂದೇ ವಿಷಲ್ ಕೂಗಿಸ್ಕೊಂಡು ಸ್ವಲ್ಪ ತಣ್ಣೀರನ್ನ ಮೇಲೆ ಬಿಟ್ಬಿಟ್ರೆ ನಾವು ವಿಷಲ್ಲು ತಾನಾಗೆ ಹೋಗ್ಬಿಡುತ್ತೆ. ಒಂದೇ ಒಂದು ಸೆಕೆಂಡಿಗೆಲ್ಲ ವಿಷಲ್ ಹೋಗ್ಬಿಡುತ್ತೆ. ಮೇಲಿಂದ ನೀರು ಹಾಕ್ಬಿಟ್ಟು ನಾನು ಕುಕ್ಕರ್ ಮುಚ್ಚಳ ತೆಗೆದ್ಬಿಟ್ಟು ಈಗ ನಾನಿವಾಗ ಹೀರೆಕಾಯಿ ಮತ್ತು ಬೇಳೆ ಅಷ್ಟೇ ತುಂಬ ಬೆಂದಿರಬಾರ್ದು. ಜಾಸ್ತಿ ಬೆಂದುಬಿಟ್ರೆ ಮತ್ತು ನಾವು ಹೀರೆಕಾಯಿನ ಅದ್ರ ಜೊತೆಗೆ ಹಾಕಿ ಕೂಗ್ಸಿರಲ್ಲ, ಹೀರೆಕಾಯಿ ಬೇಗ ಬೆಂದೋಗುತ್ತಲ್ವ, ಅದನ್ನು ಸಪ್ರೇಟಾಗಿ ಬೇಳೆ ಜೊತೆಗೆ ಹಾಕ್ಕೊಂಡು ನಾವು ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ, ಬೆಂದೋಗುತ್ತೆ ಹೀರೆಕಾಯಿ. ಅದು ಇವಾಗ ನೋಡಿ, ಇವಾಗ ನಾನು ಮತ್ತೆ ಬೇಳೆ ಮತ್ತು ಹೀರೆಕಾಯಿನ ಜೊತೆಗೆ ಹಾಕಿ ಕೂಗಿಸ್ಕೊತಾ ಇದ್ದೀನಿ. ಈಗ ಆವಾಗಲೇ ಹುರ್ಕೊಂಡಿರೋಂಥ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, 2 ಟೊಮೆಟೊ, ಸ್ವಲ್ಪ ಬೇಳೆ, ಜೀರಿಗೆ, ಮೆಣಸು ಎಲ್ಲನೂ ಹಾಕ್ಕೊಂಡು ಜೊತೆಗೆ ಸ್ವಲ್ಪ ಉಪ್ಪು ಬೇಕು ಅಂದರೆ ಒಂದೇ ಒಂದು ಚೂರು ತುಂಡಷ್ಟು ನಾವು ಕಾಯಿ ತುರಿ ಮತ್ತು ಹುಣಸೆಹಣ್ಣು ಕೂಡ ಸೇರಿಸ್ಕೊಂಡು ಈ ಖಾರನ ನಾವು ಮಾಡಿಟ್ಕೊಂಡ್ಬಿಟ್ರೆ ತುಂಬ ಒಂದು ವಾರದವರೆಗೂ ಚೆನ್ನಾಗಿರುತ್ತೆ. ಹಾಗೆ ತಣ್ಣೀರು ಸೇರ್ಸೋಕೆ ಹೋಗಬೇಡಿ, ಬೇಗ ಹಾಳಾಗ್ಬಿಡುತ್ತೆ. ನಾವೇನು ಬೇಯಿಸ್ಕೊಂಡಿರೋ ನೀರಿರುತ್ತಲ್ಲ, ಅದೇ ಬೇಯಿಸ್ಕೊಂಡಿರೋ ನೀರು ಹಾಕ್ಕೊಂಡು ಖಾರನ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ. ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಎಲ್ಲದ್ರ ಜೊತೆಗೂ ಈ ಉಪ್ಸಾರು ಖಾರ ತುಂಬ ಚೆನ್ನಾಗಿರುತ್ತೆ. ಖಾರ ಇತ್ತು ಅಂದರೆ ನಾವು ಮಾಡಿಟ್ಕೊಂಡಿದ್ರೆ ಬೇಕಿದ್ದರೆ ಒಂದೇ ಒಂದು ವಿಷಲ್ಲು ಬೇಳೆನ ಕೂಗಿಸ್ಕೊಂಡು ನಾವು ಒಂದು ಟೊಮೆಟೊ ಒಂದು ಸ್ವಲ್ಪ ಬೇಳೆ ಕೂಗಿಸ್ಕೊಬಿಟ್ಟು ಅದೇ ರಸದ ನೀರು ಜೊತೆಗೆ ನಾವು ಈ ಖಾರ ಮಿಕ್ಸ್ ಮಾಡ್ಕೊಂಡು ಊಟ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಖಾರನ ನಾನು ಜಾಸ್ತಿನೇ ಮಾಡಿರ್ತೀನಿ. ಮಕ್ಕಳು ಅವಾಗವಾಗ ಚಪಾತಿ ಜೊತೆ, ರೊಟ್ಟಿ ಜೊತೆ ಮತ್ತು ಅನ್ನದ ಜೊತೆನೂ ಕೂಡ ಹಾಕ್ಕೊಂಡು ತಿಂತಾರೆ.
ಸಾಕು
ಅದಕ್ಕೇ ಇವಾಗ ಅಡುಗೆ ಎಲ್ಲ ಮಾಡಾದಮೇಲೆ ನಾನು ಈಗ ಚಿಯಾ ಸೀಡ್ಸ್ನ ನೆನೆಸಿದ್ದೆ.
ಸಾಕು, ನೀರು
ಸಾರಿ, ಚಿಯಾ ಸೀಡ್ಸ್ನ ನಾನು ನೆನೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚಿಯಾ ಸೀಡ್ಸ್ ನೆನೆಸ್ತಾ ಇದ್ದೀನಿ.
ಸ್ವಲ್ಪನೇ ಹಾಕು, ಸಾಕು ಸಾಕು.
ಚಿಯಾ ಸೀಡ್ಸು ಅಷ್ಟೇ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ತಂಪು ಕೂಡ. ನಾನು ಮುಂದಿನ ಬ್ಲಾಗ್ಗಳಲ್ಲಿ ಹೇಳ್ತೀನಿ ಅದು ಎಷ್ಟು ಬೆನಿಫಿಟ್ಸ್ ಇದೆ ಚಿಯಾ ಸೀಡ್ಸ್ದು ಅಂತ ಹೇಳ್ಬಿಟ್ಟು ಮುಂದೆ ಹೇಳ್ತಾ ಹೋಗ್ತೀನಿ. ಯಾವ್ಯಾವ್ದ್ರ ಜೊತೆ ನಾವು ಚಿಯಾ ಸೀಡ್ಸ್ ತೊಗೋಬೋದು ಎಲ್ಲ ಹೇಳ್ತೀನಿ.
ಹ್ಞೂ, ಸ್ವಲ್ಪ.
ನೈಟು ಉಪ್ಸಾರು, ಮುದ್ದೆ, ಸೊಪ್ಪಿನ ಪಲ್ಯ ಎಲ್ಲ ಮಾಡಿಬಿಟ್ಟು ಊಟ ಮಾಡಿ ನಾವು ಈ ಚಿಯಾ ಸೀಡ್ಸ್ ನೆನೆಸಿ ಮಲಗಿದ್ವಿ.
ಸಾಕು ಬಿಡು. ಕೈ ತೆಗಿ.
ಮಲಗಲಿಲ್ಲ, ನೈಟು ಮಂಜುದು ಬರ್ತಡೇ ಇದೆ, ಅದಕ್ಕೋಸ್ಕರ ನಾನು ನನ್ನ ಮಗ ಸ್ವಲ್ಪ ಡಿಸ್ಕಷನ್ ಮಾಡ್ತಾಯಿದ್ದೀವಿ, ಏನು ಮಾಡೋದು ಏನು ಅಂತೇಳಿ ಸ್ವಲ್ಪ ಮಾತಾಡ್ಕೊತಾ ಇದ್ದೀವಿ. ನೋಡಿ, ನೈಟು ಫುಲ್ಲೆಲ್ಲ ಪಾತ್ರೆ ಎಲ್ಲ ತೊಳೆದು ಊಟ ಎಲ್ಲ ಆದಮೇಲೆ ನೀಟಾಗೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿದ್ದೀವಿ. ನಿಮ್ಗೆ ಉಪ್ಸಾರ್ದು ಫುಲ್ ಡೀಟೇಲ್ಸ್ ವೀಡಿಯೋ ಬೇಕು ಅಂದರೆ ಹೇಳಿ, ಖಂಡಿತ ನಾನು ಫುಲ್ಲು ಡೀಟೇಲಾಗಿ ನಾನು ಒಂದು ವೀಡಿಯೋ ಮಾಡ್ತೀನಿ.
ಆಯ್ತು ಮೈ.
ಓಕೆ ಫ್ರೆಂಡ್ಸ್, ವೀಡಿಯೋ ನೋಡ್ಕೊಂಬನ್ನಿ.
ಊಟ ಆಯ್ತಾ?
ಆಯಿತು.
ಏನು ತಿಂದೆ?
ಉಪ್ಸಾರು
ಚೆನ್ನಾಗಿತ್ತಾ ಹೀರೆಕಾಯಿ ಉಪ್ಸಾರು ಮುದ್ದೆ?
ನನ್ನ ಫೇವ್ರೇಟ್.
ಹೀರೆಕಾಯಿ ನನಗೆ ಇಷ್ಟ ಅಲ್ಲ? ಹೀರೆಕಾಯಿ ಪಲ್ಯ.
ನನ್ನ ಫೇವ್ರೇಟು.
ಪಲ್ಯ ಮಾಡಿಲ್ಲ ಅಂದರೆ ಇಷ್ಟ ಆಗಲ್ಲ. ಪಲ್ಯ ಮಾಡಿ ಉಪ್ಸಾರು ಮಾಡಿದ್ರೆ ಇಷ್ಟ. ಮತ್ತು ಏನು ಸಮಾಚಾರ, ಹೆಂಗೆ ನಡೀತಾ ಇದೆ ಸ್ಕೂಲು?
ಚೆನ್ನಾಗಿದೆ. ಇನ್ನು half day, full day next ವೀಕಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ಬೋದು.
ಹ್ಞೂ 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 ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಆಗ್ಬೋದು.
ಹ್ಞೂ.
ಈಗ ಹಾಫ್ ಡೇ ನಡೀತಾ ಇದೆ, ಮಂಡೆಯಿಂದ ಫುಲ್ ಡೇ ಇರುತ್ತೆ ಅನ್ಸುತ್ತೆ.
ಅಲ್ಲೇ ಅದ. ಅದಲ್ಲ.
ನಾಳೆ ಏನಿದೆ?
ನಾಳೆ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ.
ಹೇ,
ಏನಕ್ಕೆ?
ಏನಕ್ಕೆ ಅಂದರೆ welcome dance program.
Welcome party.
ನಾಳೆ welcome party ಇದೆ, ಅದಕ್ಕೆ ಡ್ಯಾನ್ಸಿಗೆ ಸೇರ್ಕೊಂಡಿದ್ದಾನೆ. ಯಾವ ಡ್ಯಾನ್ಸ್ ಚಿನ್ನು?
Song dance ಅಂದರೆ
ಜಾಸ್ತಿ.
ಹಾಂ ಹಾಂ ಹಾಂ
ಡ್ಯಾನ್ಸ್ ಅಂದರೆ ಡ್ಯಾನ್ಸ್ ಅಪ್.
ಹ್ಞೂ
ಯಾವ ಸಾಂಗ್ ಹೇಳು?
ಯಾವ ಡ್ಯಾನ್ಸ್ ಅಂತ ಹೇಳೋಕ್ಕಾಗುತ್ತಾ?
ಸಾಂಗ್ ಯಾವುದು ಅಂತ ಕೇಳು.
ಸಾಂಗ್ ಯಾರು?
ಸಾಂಗ್ ನಾಲ್ಕೈದು ಸಾಂಗ್ ಇದೆ.
ಹಾಂ,
ಫಸ್ಟ್ ಸಾಂಗ್.
ಅವೆಲ್ಲ ಹೇಳ್ಕೊಂಡು ಕುತ್ಕೊಂಡ್ರೆ ಮುಗೀತು ಕತೆ.
ಎಲ್ಲ ರಿಮಿಕ್ಸ್ ಸಾಂಗ್ ಅಂತ ಹೇಳು.
ರಿಮಿಕ್ಸ್.
ಹ್ಞೂ
ನಮಗೂ ಅಷ್ಟೇ ರಿಮಿಕ್ಸ್, ನಾನು ಸೇರ್ಕೊಂಡಿದ್ದೀನಿ.
ಹ್ಞೂ
ಇವತ್ತು 12 ಗಂಟೆಗೆ.
<laughs> ಇವತ್ತು 31 ಇವತ್ತು ಅಲ್ವಾ? 31 ತಾನೇ? 31 ಈ ವಿಡಿಯೋ ಶೂಟ್ ಮಾಡ್ತಾ ಇರೋದು. ನೆಕ್ಸ್ಟ್ ಡೇ ಮಾರ್ನಿಂಗು ಮಂಜುದು ಬರ್ತ್ಡೇ ಇದೆ, ಅಂದರೆ ಜೂನ್ 1 ಮಂಜು ಬರ್ತಡೇ. ಇವ್ರು 12 ಗಂಟೆಗೆ ವಿಶ್ ಮಾಡೋಕ್ಕೆ ಅಂತೇಳಿ ಕಾಯ್ಕೊಂಡು ಕೂತಿದ್ದಾರೆ. 12 ಗಂಟೆಗೆ ಮತ್ತೆ ಕೇಕ್ ತೊಗೊಂಬರ್ಬೋದಿತ್ತು ತಾನೇ ಕಟ್ ಮಾಡ್ಸೋಕ್ಕೆ?
ಈಗಲೂ ಬಂದ ಈಗಲೂ ಹಾಫ್ ಕೆಜಿ ಯಾವ್ದಾರು ಅಂತ
ಕಟ್ಕೊಂಡ್ಬಿಟ್ಟು ಈಗಲೇ ನೈಟೆ ಕಟ್ ಮಾಡ್ಸೋಣ. ಅವ್ರಿಗೆ ಗೊತ್ತಿಲ್ಲ, ಅವರು ರೂಮಲ್ಲಿದ್ದಾರೆ. ಇನ್ನು ಏನು ಅವರಿಗೆ ಏನು ಹೇಳಿಲ್ಲ, ಇವ್ರು ಪ್ಲ್ಯಾನ್
ನಾವು ಪ್ಲ್ಯಾನ್ ಮಾಡ್ತಾರೆ.
ಏನು ಮೂಟೆ ಕಟ್ಟಿಂಗ್ ಹಾಕವ್ರೆ?
ಮಾಡ್ಕೊಂಡಿರೋದು. ಹೋಗಿ ಕೇಕ್ ತೊಗೊಂಬಂದು 12 ಗಂಟೆಗೆ ಎಬ್ಬಿಸ್ಬಿಟ್ಟು ಅವ್ರಿಗೆ ಕೇಕ್ ಕಟಿಂಗ್ ಮಾಡಿಸೋಣ ಅಲ್ವಾ?
ಕೇಕ್ ತರ್ತೀಯಮ್ಮ.
ಓಕೆ. ಟೈಮ್ ಬಂದು 11:55. ಇನ್ನು 5 ನಿಮಿಷ ಇದೆ. ಹುಡುಗರು ಮಲ್ಕೊಂಬಿಟ್ಟವ್ರೆ, ಎಬ್ಬಿಸಿದ್ರೆ ಎದ್ದು ಹೇಳ್ತಾ ಇಲ್ಲ. ಇನ್ನು 5 ನಿಮಿಷ ಐತೆ, ಎಬ್ಬಿಸ್ಬೇಕು. ಅವ್ರನ್ನ ಎಬ್ಬಿಸ್ತೀನಿ. 11:55. ಫಸ್ಟ್ ಬರ್ಡೇ ವಿಶ್ ಮಾಡ್ರಿ.
ಹ್ಯಾಪಿ ಬರ್ಡೇ ಪಾಪ.
ಹ್ಯಾಪಿ ಬರ್ಡೇ ಪಾಪ.
ಕರ್ಕೊಂಬನ್ನಿ.
ಏ ಬಾರಪ್ಪ.
ಬಾ, ಎದ್ದೇಳು. She many more happy returns of the day. ಬಲ್ಗಡೆಗೆ.
ಹುಟ್ಟಿದ ಹಬ್ಬದ ಆರ್ಥಿಕ ಶುಭಾಶಯಗಳು, ಆರ್ಥಿಕ ಶುಭಾಶಯಗಳು.
ಹ್ಞೂ,
ಬನ್ನಿ ಅಜ್ಜಿ. ಏನೋ ಕಾಣಿಸಲ್ಲ ನಿಂಗೆ.
ಯಾವುದು?
ಏನ್ಕಿವೆಲ್ಲ ಅಂತ.
ಏನು ಮಾಡಿದ್ದೀವಿ? ಏನು ಮಾಡಿಲ್ಲ. ವಿಶ್ ಮಾಡೋಕೆ ಅಷ್ಟೇ ಕರೀತಾ ಇರೋದು.
Happy birthday Manju.
Light ಹಾಕಂಬೋದು.
Light ಹಾಕಿನು.
ಅಕ್ಕ ಎರಡು ಸಲ ಹೇಳ್ತಾರೆ ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ. ಎಷ್ಟಾಯಿತು ಟೈಮು? ಆಯಿತು, ಕರೆಕ್ಟಾಗಿ 12 ಗಂಟೆ, ಕಾಲು ಗಂಟೆ ಫಾಸ್ಟ್ ಇತ್ತು ನಮ್ಮದು. ಕರೆಕ್ಟಾಗಿ 12 ಗಂಟೆ ಆಗೈತೆ. ಹಾಂ, ಒಂದೇ colour. Happy birthday to you, happy birthday to you, happy birthday to you Ju, birthday to you. Ice cake ನೀನು ಕೊಡು.
ಸ್ವಲ್ಪ ಸ್ವಲ್ಪ. Thanks ಬಾರಮ್ಮ. ಏ ಇದೆ ಕೊಡು. ಮಂಜು ಕಟ್ ಮಾಡ್ಬಿಟ್ಟವಪ್ಪ. ಅಲ್ಲೂ ಕೈ ತಿಂತಾ ಇದೆಯಾ?
ಕೇಕ್ ಒಂಥರ ಸಕ್ಕದಾಗೈತೆ,
ಅದೇ.
ಮಿಲ್ಕ್ ಇದ್ರ ಥರ.
ಸರಿಯಾಗಿ ತಿಂತಾರ ನೋಡು ಅಕ್ಕ. ಅಕ್ಕ ಬಾಯಿ.
ಫ್ರೂಟ್ಸ್ ಎಲ್ಲ ಆಯ್ತಾ?
ಸಕ್ಕದ ಚೆನ್ನಾಗೈತೆ.
ಕಂಪ್ರಮ್.
ನೋಡು, ಅವ್ವ ಅಚ್ಚ ಕನ್ನಡದಲ್ಲಿ ಎಷ್ಟು ನೀಟ್. ಹೆಂಗಿತ್ತು?
ಏನು ಅಯ್ಯೋ ಸುಮ್ಮನೆ.
ಗೊತ್ತಿತ್ತಾ?
ಇಲ್ಲ, ಇದು ಯಾವ ಒಳ್ಳೆ ಕಳ್ಬೇಕು ಓಡಾಡ್ದಂಗೆ ಓಡಾಡ್ತಾ ಇದ್ದೆ.
ಅವಾಗಲೇ 11:30ಗೆ ಅಲಾರಾಮ್ ಇಟ್ಟಿದ್ದೆ.
ಅಲ್ಲದವ್ರೆ ಅಲಾರಾಮ್ ಇಟ್ಬಿಟ್ಟು ಡಮ್ ಡುಮ್ ಅನ್ಸ್ತಾರೆ ಒಳಗೆ. ನನಗೆ ಇದೇನು ಆವಾಗಲೇ ನನಗೆ ಎಚ್ಚರಿಕೆ ಆಯಿತು.
ಆಗ್ಲೇ ಎದ್ದು ಬಂದರೆ ಸೌಂಡ್ ಗೊತ್ತಾಗುತ್ತೆ ಅಂದ್ಬಿಟ್ಟು 11:45ಗೆ ಎದ್ದು ಬಂದೆ.
ಆಮೇಲೆ ಮಾತಾಡೋಣ ಮಾಡಿದೆ.
ಸಿಂಪಲಾಗಿ ಕಟ್ ಮಾಡಿಸಿದ್ದೀನಿ. ಓಕೆ, ಬೆಳಗ್ಗೆ ಸಿಗೋಣ.
ಹ್ಞೂ, ಬಾಯ್.
ಬಾಯ್.